ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇಂದು ನಾವು ಮಾತನಾಡಲಿರುವ ವಿಷಯ ಜಯ ಏಕಾದಶಿ. ಈ ಏಕಾದಶಿ ನಮ್ಮ ಜೀವನದಲ್ಲಿ ಭಕ್ತಿ, ಶುದ್ಧತೆ ಮತ್ತು ಮೋಕ್ಷದ ದಾರಿಯನ್ನು ತೆರೆದುಕೊಡುತ್ತದೆ. ಯಾಕೆ ಇದನ್ನು ಜಯ ಎಂದು ಕರೆಯುತ್ತಾರೆ? ಯಾವಾಗ ಆಚರಿಸಬೇಕು? ಅದರಿಂದ ನಮಗೆ ಯಾವ ಲಾಭಗಳು ದೊರೆಯುತ್ತವೆ? ಇವನ್ನೆಲ್ಲ ಇಂದಿನ ಈ ಭಕ್ತಿ ಮಾತುಕಥೆಯಲ್ಲಿ ವಿವರವಾಗಿ ತಿಳಿಯೋಣ. ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಭಕ್ತಿಯ ಬೆಳಕು ಹರಡಲಿ ಎಂಬ ಪ್ರಾರ್ಥನೆಯೊಂದಿಗೆ ಆರಂಭಿಸುತ್ತೇವೆ. ಜಯ ಏಕಾದಶಿ ಎಂದರೇನು? ಏಕಾದಶಿ ಎಂದರೆ ಚಂದ್ರಮಾಸದ 11ನೆಯ ದಿನ. ಮಾಘ ಮಾಸದ ಶುಕ್ಲಪಕ್ಷದ ಏಕಾದಶಿಯೇ ಜಯ ಏಕಾದಶಿ. ಜಯ ಎಂದರೆ ವಿಜಯ, ಜಯಶೀಯತೆ, ದುಷ್ಟಶಕ್ತಿಗಳ ಮೇಲೆ ಜಯ, ಪಾಪಗಳ ನಾಶ. ಈ ದಿನ ಉಪವಾಸ ಮಾಡುವುದರಿಂದ ನಮ್ಮ ಆತ್ಮ ಶುದ್ಧವಾಗುತ್ತದೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಮತ್ತು ಭಗವಂತನ ಕೃಪೆಯಿಂದ ಜೀವನದಲ್ಲಿ ಜಯ ಸಾಧಿಸುತ್ತೇವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪೌರಾಣಿಕ ಕಥೆಯ ಜಯ ಏಕಾದಶಿ. ಪ್ರಿಯ ಸ್ನೇಹಿತರೆ, ಜಯ ಏಕಾದಶಿಯ ಮಹತ್ವವನ್ನು ತಿಳಿಸುವ ಒಂದು ಪೌರಾಣಿಕ ಕಥೆಯನ್ನು ಕೇಳೋಣ. ಒಮ್ಮೆ ಸ್ವರ್ಗಲೋಕದಲ್ಲಿ ಗಂಧರ್ವರಾದ ಮಾಲ್ಯವಾನ್ ಮತ್ತು ಪುಷ್ಪವಂತಿ ಎಂಬ ದಂಪತಿಗಳಿದ್ದರು. ಅವರು ದೇವರಾಜ ಇಂದ್ರನ ಸಭೆಯಲ್ಲಿ ನೃತ್ಯ ಮತ್ತು ಸಂಗೀತ ಸೇವೆ ಮಾಡುತ್ತಿದ್ದರು. ಒಂದು ದಿನ ದೇವಸಭೆಯಲ್ಲಿ ನೃತ್ಯ ಮಾಡುವಾಗ ಮಾಲ್ಯವಾನ್ ತನ್ನ ಪತ್ನಿಯ ಮೇಲಿನ ಮೋಹದಿಂದ ಭಗವಂತನ ಸ್ಮರಣೆಯನ್ನು ಮರೆತುಬಿಟ್ಟನು. ಇದರಿಂದ ದೇವತೆಗಳು ಕೋಪಗೊಂಡು ಅವರಿಬ್ಬರನ್ನೂ ಭೂಮಿಗೆ ರಾಕ್ಷಸರಾಗಿ ಜನ್ಮ ಪಡೆಯುವಂತೆ ಶಾಪ ನೀಡಿದರು. ಅವರು ಭೂಮಿಯಲ್ಲಿ ಭಯಾನಕ ರಾಕ್ಷಸರಾಗಿ ಕಾಡುಗಳಲ್ಲಿ ವಾಸಿಸುತ್ತಿದ್ದರು. ಆದರೆ ಅವರ ಹೃದಯದಲ್ಲಿ ಒಳ್ಳೆಯ ಸಂಸ್ಕಾರಗಳು ಉಳಿದಿದ್ದವು. ಒಂದು ದಿನ ಮಾಘ ಮಾಸದ ಶುಕ್ಲಪಕ್ಷದ ಏಕಾದಶಿ ಬಂದಿತು. ಅಂದು ಅವರು ಉಪವಾಸವನ್ನು, ಭಗವಂತನ ಸ್ಮರಣೆಯನ್ನು ಅನಾಯಾಸವಾಗಿ ಆಚರಿಸಿದರು. ಆ ದಿನ ರಾತ್ರಿಯಿಡೀ ಹಸಿವು ದಾಹದಿಂದ ನಿದ್ದೆ ಬರದೆ ವಿಷ್ಣುನಾಮ ಸ್ಮರಣೆ ಮಾಡಿದರು. ಭಗವಂತ ವಿಷ್ಣು ಪ್ರಸನ್ನನಾಗಿ ಅವರಿಗೆ ಶಾಪ ವಿಮೋಚನೆ ನೀಡಿ ಮತ್ತೆ ಸ್ವರ್ಗಲೋಕಕ್ಕೆ ಮರಳುವಂತೆ ಅನುಗ್ರಹಿಸಿದರು. ಇದರಿಂದ ಈ ಏಕಾದಶಿಗೆ ಜಯ ಏಕಾದಶಿ ಎಂಬ ಹೆಸರು ಬಂತು. ಪಾಪಗಳ ಮೇಲೆ ಜಯ, ಶಾಪಗಳ ಮೇಲೆ ಜಯ, ಅಜ್ಞಾನ ಮೇಲೆ ಜಯ. ಜಯ ಏಕಾದಶಿಯನ್ನು ಯಾವಾಗ ಆಚರಿಸಬೇಕು? ಜಯ ಏಕಾದಶಿಯನ್ನು ಮಾಘ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿನ ಆಚರಿಸಬೇಕು. ಆ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು, ಸ್ನಾನ ಮಾಡಿ ಶುದ್ಧರಾಗಬೇಕು, ಮನೆ ದೇವರು ಅಥವಾ ಶ್ರೀವಿಷ್ಣುವನ್ನು ಪೂಜಿಸಬೇಕು, ಉಪವಾಸ ಅಥವಾ ಫಲಾಹಾರ ಮಾಡಬೇಕು, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಅಥವಾ ವಿಷ್ಣು ಸ್ತೋತ್ರ ಪಠಿಸಬೇಕು. ರಾತ್ರಿಯಿಡೀ ಜಾಗರಣೆ ಮಾಡುವುದು ಅತ್ಯಂತ ಪುಣ್ಯಕರ. ಜಯ ಏಕಾದಶಿಯ ಮಹತ್ವ. ಜಯ ಏಕಾದಶಿಯ ಮಹತ್ವವನ್ನು ಶಾಸ್ತ್ರಗಳು ಅಪಾರವಾಗಿ ವರ್ಣಿಸಿವೆ. ಇದು 1000 ಅಶ್ವಮೇಧ ಯಾಗಗಳ ಫಲಕ್ಕೆ ಸಮಾನವೆಂದು ಹೇಳಲಾಗಿದೆ. ಪಾಪನಾಶಕ, ಮೋಕ್ಷದಾಯಕ, ಮನಸ್ಸಿನ ಶುದ್ಧೀಕರಣ ಮಾಡುವ ದಿನ. ಈ ದಿನ ಉಪವಾಸ ಮಾಡಿದರೆ ಹಿಂದಿನ ಜನ್ಮದ ಪಾಪಗಳು ಕ್ಷಯವಾಗುತ್ತವೆ, ಭಗವಂತನ ಅನುಗ್ರಹ ದೊರೆಯುತ್ತದೆ, ಜೀವನದಲ್ಲಿ ಅಡ್ಡಿತಡೆಗಳು ಕಡಿಮೆಯಾಗುತ್ತವೆ, ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ.
ಜಯ ಏಕಾದಶಿ ವ್ರತವಿಧಿ. ಪ್ರಿಯ ಭಕ್ತರೇ, ಇದೀಗ ಜಯ ಏಕಾದಶಿ ವ್ರತವನ್ನು ಹೇಗೆ ಮಾಡಬೇಕು ಎಂಬುದನ್ನು ತಿಳಿಯೋಣ. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ, ಶುದ್ಧ ಬಟ್ಟೆ ಧರಿಸಿ ವಿಷ್ಣು ಪೂಜೆ, ತುಳಸಿ ದಳ, ಹೂವು, ದೀಪ, ನೈವೇದ್ಯ ಅರ್ಪಣೆ ಮಾಡಬೇಕು. ಉಪವಾಸ: ಸಂಪೂರ್ಣ ಉಪವಾಸ ಅಥವಾ ಫಲಾಹಾರ, ಹಣ್ಣು, ಹಾಲು, ನೀರು ಮಾತ್ರ. ಜಪ ಮತ್ತು ಭಜನೆ: ಓಂ ನಮೋ ನಾರಾಯಣಾಯ, ವಿಷ್ಣು ಸಹಸ್ರನಾಮ ಪಠಣ, ಭಗವಂತನ ಲೀಲಾಕಥೆ ಶ್ರವಣ. ರಾತ್ರಿ ಜಾಗರಣೆ, ಭಜನೆ, ಕೀರ್ತನೆ, ಧ್ಯಾನ. ಮುಂದಿನ ದಿನ ದ್ವಾದಶಿ ದಿನ ಪಾರಣೆ ಮಾಡಿ ಬ್ರಾಹ್ಮಣರಿಗೆ ಅನ್ನ, ವಸ್ತ್ರ ದಾನ. ಜಯ ಏಕಾದಶಿಯಿಂದಾಗುವ ಉಪಯೋಗಗಳು. ಪ್ರಿಯ ಭಕ್ತರೇ, ಈ ವ್ರತದಿಂದ ನಮಗೆ ದೊರೆಯುವ ಲಾಭಗಳು ಅಪಾರ. ಆತ್ಮೀಯ ಲಾಭಗಳು: ಮನಸ್ಸಿಗೆ ಶಾಂತಿ, ಭಕ್ತಿಯಲ್ಲಿ ವೃದ್ಧಿ, ಆತ್ಮಶುದ್ಧಿ, ಭಗವಂತನೊಂದಿಗೆ ನಿಕಟ ಸಂಬಂಧ. ಭೌತಿಕ ಲಾಭಗಳು: ಕುಟುಂಬದಲ್ಲಿ ಶಾಂತಿ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಸುಧಾರಣೆ, ಅಶಾಂತಿ ಮತ್ತು ದುಃಖ ನಿವಾರಣೆ, ಆಧ್ಯಾತ್ಮಿಕ ಲಾಭ. ಪಾಪನಾಶ, ಜನ್ಮ ಜನ್ಮಾಂತರದ ಬಂಧನದಿಂದ ಮುಕ್ತಿ, ಮೋಕ್ಷದ ಮಾರ್ಗಕ್ಕೆ ಪ್ರವೇಶ. ಜಯ ಏಕಾದಶಿಯ ಆಂತರಿಕ ಸಂದೇಶ. ಜಯ ಏಕಾದಶಿ ಕೇವಲ ಉಪವಾಸದ ದಿನವಲ್ಲ, ಇದು ನಮ್ಮ ಅಂತರಂಗದ ದುಷ್ಟಗುಣಗಳ ಮೇಲೆ ಜಯ ಸಾಧಿಸುವ ದಿನ. ಅಹಂಕಾರ, ಕ್ರೋಧ, ಲೋಭ, ಮೋಹ, ಮಾಯೆ ಇವುಗಳ ಮೇಲೆ ವಿಜಯ ಸಾಧಿಸುವ ಸಂಕಲ್ಪ ಮಾಡುವ ದಿನ. ಭಗವಂತ ವಿಷ್ಣು ನಮಗೆ ಹೇಳುವ ಸಂದೇಶವೇನೆಂದರೆ, ನೀನು ನನ್ನಲ್ಲಿ ಶರಣಾದರೆ ನಿನ್ನ ಜೀವನದಲ್ಲಿ ಜಯ ಖಂಡಿತ ಎಂದು. ಪ್ರಿಯ ಸ್ನೇಹಿತರೆ, ಇಂದು ನಾವು ತಿಳಿದುಕೊಂಡ ವಿಷಯ ಜಯ ಏಕಾದಶಿ ಎಂದರೇನು, ಯಾವಾಗ ಆಚರಿಸಬೇಕು, ಅದರ ಮಹತ್ವ ಮತ್ತು ಅದರಿಂದಾಗುವ ಉಪಯೋಗಗಳು. ನಮ್ಮ ಜೀವನದಲ್ಲಿ ಸತ್ಯ, ಧರ್ಮ, ಭಕ್ತಿ ಮತ್ತು ಶಾಂತಿ ನೆಲೆಸಬೇಕಾದರೆ ಇಂತಹ ಪವಿತ್ರ ವ್ರತಗಳನ್ನು ಶ್ರದ್ಧೆಯಿಂದ ಆಚರಿಸಬೇಕು. ಇಂದಿನ ಜಯ ಏಕಾದಶಿಯಂದು ನಮ್ಮ ಮನಸ್ಸಿನಲ್ಲಿ ಭಗವಂತನ ನಾಮ ನೆಲೆಸಲಿ, ನಮ್ಮ ಜೀವನದಲ್ಲಿ ಶಾಂತಿ ನೆಲೆಸಲಿ, ನಮ್ಮ ಪಾಪಗಳು ನಾಶವಾಗಿ ಮೋಕ್ಷದ ದಾರಿ ತೆರೆದುಕೊಳ್ಳಲಿ ಎಂದು ಪ್ರಾರ್ಥಿಸೋಣ. ಓಂ ನಮೋ ನಾರಾಯಣಾಯ. ಜೈ ಶ್ರೀಮನ್ನಾರಾಯಣ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.